Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಯೋಗ ಕ್ಲಾಸಿಂದ ಬಂದೆ, ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಕ್ಲಾಸಿಗೆ ಅಂತೂ ಹೋಗಿದ್ನಲ್ರಿ. ಹೀಗಾಗಿ ಬಂದ ತಕ್ಷಣ ಬ್ಲಾಗ ಶುರು ಮಾಡೀನಿ. ಮಾರ್ಕೆಟಿಗೆ ಹೋಗ್ಬೇಕು ಫಸ್ಟು. ಮಾರ್ಕೆಟಿಗೆ ಹೊಂಟೀನಿ ಮತ್ತು ತರಕಾರಿ ತೊಗೊಂಬರಕ್ಕೆ. ಏನೇನು ತೊಗೊಂಬಂದೆ ತರಕಾರಿ ಮತ್ತು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ ಹೆಂಗೆ ಅನ್ನೋದು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಮತ್ತೊಮ್ಮೆ ಭಾಳ ಸತಿ ಶೇರ್ ಮಾಡ್ಕೊಂಡಿನಿ. ಅದು ಹೊಸದಾಗಿ ನೋಡೋರಿಗೆ ನನ್ನ ಒಂದು ಮಾರ್ಕೆಟ್ ರೂಟೀನ ಯಾವ್ದು ಇರ್ತೈತಿ, ಹೆಂಗೆ ಇರ್ತೈತಿ ಅನ್ನೋದನ್ನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಸೊ ನಮ್ಮ ಮನೆಯವರು ಈಗ ರೆಡಿ ಆಗ್ತಾರೆ ಫ್ರೆಶ್ ಆಗಿ, ಮತ್ತು ಗಂದಿ ಅವರು ಇದ್ರೆ ಚಲೋ ಆಗ್ತೈತಿ. ಮತ್ತು ಎರಡು ಬ್ಯಾಗ್ ಇತ್ತು ಅಂದ್ರೆ ನನಗೇನಾದರೂ ಹಣ್ಣು ಅದು ತೊಗೊಂಡೆ ಅಂತಂದ್ರೆ ಒಬ್ಬಾಗೀಗ ಸರಿ ಆಗಂಗಿಲ್ಲ ಅಂತಂದು ಅವ್ರು ಬೆಳಗ್ಗೆ ಫ್ರೀ ಇದ್ದರೆ ಒಂದು ಸ್ವಲ್ಪ ಹೋಗಿ ಬರ್ತೀನಿ. ಸೊ ಹೀಗಾಗಿ ಈಗ ಪಟ್ನ ಹೋಗಿ ಬರ್ತೀನಿ. ಮತ್ತು ಹನ್ನೊಂದು ಗಂಟೆ ಮೇಲೆ ಅಂದ್ರೆ ಮತ್ತು ತರಕಾರಿ ಅಷ್ಟು ಚಲೋ ಸಿಗಂಗಿಲ್ಲ. ಹೀಗಾಗಿ ಜಸ್ಟ್ ವ್ಲಾಗನ್ನು ಶುರು ಮಾಡಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿ ಆಗ್ತೀನಿ. ರೆಡಿ ಆಗೋದ್ರೆ ಇಲ್ಲೇ ಇದ್ರೆ ಮಾರ್ಕೆಟಿಗೆ ಒಂದೊಂದು ಸತಿ ನಾನು ಹಿಂಗೆ ಹೋಗಿರ್ತೀನಿ. ಸೊ ಅಷ್ಟೇನು ದೂರ ಇಲ್ಲ, ಬಟ್ ಒಂದು ಕಿಲೋಮೀಟ್ರ್ ಅಷ್ಟರ ಹೋಗ್ಬೇಕಾಕತಿ. ಹೀಗಾಗಿ ಮಳೆ ನೋಡಿಕೊಂಡು ಪಟ್ನ ಹೋಗಿ ಪಟ್ನ ತೊಗೊಂಬಂದು ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಈಗ ತೊಗೊಂಬಂದೆ ನೋಡಿರಿ ತರಕಾರಿ ಎಲ್ಲ ತೊಗೊಂಬಂದು ಮೊದಲೆಲ್ಲ ತೆಗೆದು ಇಟ್ಕೊಳಕತ್ತೀನಿ. ಆಮೇಲೆ ಫ್ರಿಜ್ಜು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಏನೇನು ತೊಗೊಂಬಂದೀನಿ ಅಂತ ತೋರ್ಸಕತ್ತೀನಿ ನೋಡಿರಿ. ಬಟಾಟಿ ಮತ್ತು ಏನದು ಟೊಮೆಟೊ. ಟೊಮೆಟೊ ಅಂತೂ ಯಪ್ಪ ರೇಟ್ ಅರವತ್ತರಿಂದ ಎಪ್ಪತ್ತು ಹೋಗ್ಯಾವ ನೋಡಿರಿ, ಅರವತ್ತು ಎಂಬತ್ತು ಹಿಂಗಿದ್ದು ರೇಟು. ಆಮೇಲೆ ಬದ್ನೆಕಾಯಿ ಬರ್ತಾ ಬದ್ನೆಕಾಯಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದು. ನನಗೆ ಆ್ಯಕ್ಚುಲಿ ಒಂದು ಸ್ವಲ್ಪ ಲೇಟನ ಆತು ಇವತ್ತು ಹೋಗೋಕೆ. ಮತ್ತು ತೊಂಡೆಕಾಯಿ ಮತ್ತು ಏನದು ದೂದಿ ಅಂತಾರೆ, ಹಾಲು ಗುಂಬಳಕಾಯಿನೋ ಅಂತಾರಲ್ಲ ರೀ ಅದು ದೂದಿ ಉದ್ದಂದು ಅದು. ಆಮೇಲೆ ಗೋಬಿ ಮತ್ತು ಪಾಲಕ್ಕು ಮತ್ತು ಕೊತ್ತಂಬರಿ ಇಷ್ಟ ತೊಗೊಂಬಂದೀನಿ. ಸದ್ಯಕ್ಕೆ ಒಂದು ಸ್ವಲ್ಪ ತರಕಾರಿನೂ ಮನ್ಯಾಗ ಬಟಾಟೆ ಅವು ಇದ್ದವು ಎಕ್ಸ್ಟ್ರಾ ಇನ್ನು. ಮತ್ತು ಸದ್ಯಕ್ಕೆ ಈಗ ಇಷ್ಟ ಇರಲಿ ಅಂತಂದು ತೊಗೊಂಡು ಬಂದೀನಿ. ಇನ್ನು ಮತ್ತು ಮತ್ತೊಂದು ವಾರ ಹದಿನೈದು ದಿನ ಬಿಟ್ಟೆ ಅಂತಂದ್ರೆ ಮತ್ತೆ ಹೋಗಿ ತೊಗೊಂಬರ್ತೀನಿ. ನಡು ನಡುವೆ ಏನಾಗ್ತೈತಿ ಅಂದ್ರೆ ಕಾಳು ಮತ್ತು ಏನಾದರೂ ಸೊಪ್ಪು ಬೇಕಂದ್ರೆ ನಾವು ಇಲ್ಲೇ ಕೆಳಗನೆ ನಮ್ಮ ಮನೆ ಮುಂದೆಲ್ಲ ರೋಡ್ ಮೇಲೆಲ್ಲ ಸಿಗ್ತೈತಲ್ಲ ರೀ, ಅಲ್ಲಿ ಹೋಗಿ ತೊಗೊಂಬರ್ತೀನಿ. ಯಾಕಂದ್ರೆ ಮಳೆಗಾಲದಾಗ ಸೊಪ್ಪು ಅಷ್ಟೊಂದು ಇದು ಏನದು ಸರಿ ಇರೋಂಗಿಲ್ಲ, ಆಮೇಲೆ ಫ್ರೆಶ್ಶೂ ಇರೋಂಗಿಲ್ಲ, ಎಲ್ಲ ಮಳೆಗೆಲ್ಲ ಇದು ಆಗಿಬಿಟ್ಟಿರ್ತಲ್ಲ ರೀ. ಆಮೇಲೆ ಪಲ್ಯಗಳು ಮಾಡಿರೋ ರುಚಿನೂ ಇರೋಂಗಿಲ್ಲ ಮಳೆಗಾಲದಾಗ ಸೊಪ್ಪು. ಹೀಗಾಗಿ ನಾನು ಜಾಸ್ತಿ ಏನು ಸೊಪ್ಪು ಈ ಸತಿ ತ ಈ ಈ ಸತಿ ತರಕ್ಕೆ ಹೋಗಲಿಲ್ಲ. ಪಾಲಕ್ ಒಂದು ತೊಗೊಂಡು ಬಂದೆ, ಮೆಂತ್ಯನೂ ಅಷ್ಟು ಸರಿ ಇರಲಿಲ್ಲ. ಸೊ ಇಷ್ಟು ತರಕಾರಿ ತೊಗೊಂಬಂದಿನಿ. ಇನ್ನು ಒಂದು ಕೆ ಜಿ ಹಸಿಮೆಣ್ಸಿನ್ಕಾಯಿ ತಂದೇನಿ. ನನ್ನ ಫ್ರೆಂಡಿಗೆ ಜ್ಯೋತಿ ಒಂದು ಅರ್ಧ ಕಿಲೋ ಬೇಕಾಗಿತ್ತು. ಸೊ ಹೀಗಾಗಿ ಒಂದು ಕೆ ಜಿ ತೊಗೊಂಬಂದೆ. ನಾನು ಯಾಕೆ ಅಲ್ಲಿಗೆ ಹೋಗಿರ್ತೀನಿ ಅಂದ್ರೆ ಹದಿನೈದು ದಿನ ಆದರೂ ಚಿಂತಿಲ್ಲ, ಒಂದು ವಾರ ಆದರೂ ಚಿಂತಿಲ್ಲ, ನಾನು ಅಲ್ಲೇ ಹೋಗಿ ತೊಗೊಂಬರ್ತೀನಿ. ಯಾಕಂದ್ರೆ ನನಗಲ್ಲಿ ಹೋದ್ನಿ ಅಂದರೆ ಫ್ರೆಶ್ ತರಕಾರಿನೂ ಸಿಗ್ತೈತಿ ಬೆಳಗ್ಗೆ, ಆಮೇಲೆ ಹೋಲ್ಸೇಲ್ ರೇಟ್ನಾಗೂ ಸಿಗ್ತೈತಿ. ಆಮೇಲೆ ಪ್ರತಿದಿನ ಅಲ್ಲೇ ದೊಡ್ಡ ದೊಡ್ಡ ಇವು ಏನು ಇರ್ತಾರಲ್ಲ ರೀ, ರೈತರು ಇರ್ತಾರಲ್ಲ, ಅಲ್ಲೆಲ್ಲ ತಂದು ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಿರ್ತಾರಲ್ಲ ಅವ್ರಿಗೆ ಕೊಡ್ತಾರೆ. ನಾವು ಈಗ ಊರ ಕಡೆಗೆಲ್ಲ ನೋಡಿರ್ತೀವಲ್ಲ ರೀ, ವಾರಕ್ಕೆ ಒಂದು ಸತಿ ಸಂತೆ ಆಗ್ತೈತಲ್ಲ, ಆ ರೀತಿ ಎಲ್ಲ ದಿನ ಸಂತೆ ಆಕತ್ತೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ತೊಗೊಂಡು ಸಣ್ಣ ಸಣ್ಣ ವ್ಯಾಪಾರಿಗಳು ಈ ರೀತಿ ಅಂಗಡಿ ಮತ್ತು ಮಾಲ್ನಾಗೆಲ್ಲ ಹಚ್ತಾರೆ. ಸೊ ಆ ರೀತಿ ಇದ್ದಾಗ ಅಲ್ಲಿ ನಮ್ಗೆ ಹೋದ್ರೆ ಡೈರೆಕ್ಟಾಗಿ ನಮಗೆ ಫ್ರೆಶ್ನ ಸಿಗ್ತೈತಿ, ಆಮೇಲೆ ರೀಸ್ನೇಬಲ್ ರೇಟಿಗೂ ಸಿಗ್ತೈತಲ್ಲ ರೀ. ಹೀಗಾಗಿ ನಾನು ಅಲ್ಲಿ ಹೋಗ್ತೀನಿ. ಇನ್ನೊಂದು ಅಲ್ಲಿ ಅರ್ಧ ಕೆ ಜಿ ಒಂದು ಕೆ ಜಿನ ತೊಗೋಬೇಕಾಗ್ತೈತಿ, ಕಾಲು ಕೆ ಜಿ ಹಿಂಗೆ ಕೊಡೋಂಗಿಲ್ಲ. ಕೆಲವೊಂದಿಷ್ಟು ಜನ ಅರ್ಧ ಕೆ ಜಿನೂ ಕೊಡೋಂಗಿಲ್ಲ. ಬಟ್ ನಾವು ಒಂದೇ ಕಡೆಗೆಲ್ಲ ತರಕಾರಿ ತೊಗೊಂಡ್ವಿ ಅಂತಂದ್ರೆ ಅರ್ಧ ಅರ್ಧ ಕೆ ಜಿನೂ ಕೊಡ್ತಾರೆ. ಸೊ ಆ ರೀತಿ ನೋಡಿಕೊಂಡು ತಂದು ನಾನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಒಂದು ನನ್ನ ರೂಟೀನ್ ಐತೆ ನೋಡಿರಿ. ಸೊ ಇಷ್ಟು ತೊಗೊಂಬಂದ್ಬಿಟ್ನೆ ಅಂದರೆ ಇನ್ನು ವಾರದಿಂದ ಹದಿನೈದು ದಿನ ನನಗೇನು ಟೆನ್ಷನ್ ಇಲ್ಲ. ಈಗ ಇದಾದಮೇಲೆ ಫ್ರಿಜ್ನ ಏನು ಮಾಡಿಬಿಡ್ತೀನಿ ಅಂದ್ರೆ ವಾರಕ್ಕೆ ಒಂದು ಸತಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟಂದ್ರೆ ಒಂದು ಸ್ವಲ್ಪ ಒರೆಸೆಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಬಿಡ್ತೀನಿ. ಇನ್ನು ಇವೆಲ್ಲ ಬಾಕ್ಸ್ಗಳಿಗೆ ಅದಾವಲ್ಲ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಏನು ಹೂವು ಇಟ್ಕೊಳಕ್ಕೆ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಈ ರೀತಿ ಎಲ್ಲ ಇವನ್ನ ಬಾಕ್ಸ್ನಾಗ ಇಟ್ಕೊಂಡಿರ್ತೀನಿ. ಉಳ್ಕಿದ್ವೆಲ್ಲ ಏನು ಮಾಡ್ತೀನಿ ಅಂದ್ರೆ ಪೆಪ್ ಪ್ಲಾಸ್ಟಿಕ್ ಕವರು ಈ ರೀತಿ ಬ್ಯಾಗ್ಸ್ನಾಗ ಇಟ್ಕೊತೀನಿ. ಯಾಕಂದ್ರೆ ಅವು ದಿನ ಮಾಡ್ಕೊಳಕ್ಕೆ ತರಕಾರಿ ಏನಾದರೂ ಬೇಕಾಕತ್ತಲ್ಲ ರೀ, ಹೀಗಾಗಿ ಅವನಷ್ಟು ಮುಂದೆ ಇಟ್ಕೊಂಡಿರ್ತೀನಿ. ಇನ್ನು ಹಾಲು, ಮೊಸರು ಮತ್ತು ನಾನೇನು ಕೆನೆ ಹಾಕಿ ಇಟ್ಕೊಂಡಿರ್ತೀನಲ್ಲ ಮಜ್ಜಿಗೆದು, ಅದಿಷ್ಟು ಒಂದಿಷ್ಟು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇಷ್ಟು ಬಿಡ್ತಾವೆ. ಮತ್ತು ಇನ್ನು ಕಾಳುಗಳು ಒಂದು ಸ್ವಲ್ಪ ಕೆಡಬಾರ್ದು ಅಂತಂದು ಹೇಳಿ ಅದನ್ನು ಇಟ್ಟಿರ್ತೀನಿ. ಇಲ್ಲ ಡ್ರೈ ಐಟಮು, ಮಸಾಲೆ, ಉಪ್ಪಿನಕಾಯಿ ಈ ರೀತಿ ಇಟ್ಕೊಂಡಿರ್ತೀನಿ. ಇನ್ನು ನಾನು ತರಕಾರಿ ತೊಗೊಂಬರ್ತೀನಲ್ಲ ರೀ, ಇವತ್ತೇನು ಸೊಪ್ಪು ಜಾಸ್ತಿ ತಂದಿದ್ದಿಲ್ಲ. ಆದಷ್ಟು ನಾನು ಅವತ್ತಿನ ದಿನ ಏನು ಮಾಡ್ತೀನಿ ಅಂದರೆ ಸೊಪ್ಪು ಕ್ಲೀನ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ನಾನು. ಅಂದರೆ ಒಂದೇ ಸತಿ ಎಲ್ಲ ಕಸ ಎಲ್ಲ ಹೋಗಿಬಿಡುತ್ತಲ್ಲ ರೀ. ಸೊಪ್ಪು ಮೂರ್ನಾಲ್ಕು ಥರ ಸೊಪ್ಪು ತೊಗೊಂಡು ಬಂದ್ವಿ ಅಂತಂದ್ರೆ ಕ್ಲೀನ್ ಮಾಡೋಕೆ ಭಾಳ ಟೈಮ್ ತೊಗೋತೈತಿ, ಆಮೇಲೆ ಕಸನೂ ಎಷ್ಟು ಬೀಳ್ತೈತಿ. ಸೊ ಇಲ್ಲಿ ಏನು ಇರ್ತಾವಲ್ಲ, ನಾವು ಕೊತ್ತಂಬರಿ ಗಡ್ಡೆ ಅಂತೀವಲ್ಲ ರೀ ನಾವು, ಕೊತ್ತಂಬರಿ ಪಾಲಕ್ದು ದೊಡ್ಡ ದೊಡ್ಡವು ಇರ್ತಾವೆ. ಭಾಳ ಸತಿ ನಿಮ್ಗೆ ತೋರ್ಸೀನಿ ನಾನು ಕೊತ್ತಂಬರಿದು. ನಮ್ಮ ಕಡೆಗೆಲ್ಲ ಸಣ್ಣ ಸಣ್ಣ ಶಿವ್ಡು ಇರ್ತಾವೆ, ಈ ಕಡೆಗೆ ದೊಡ್ಡವು ಇರ್ತಾವೆ. ಸೊ ಹೀಗಾಗಿ ಏನು ಮಾಡ್ತೀನಿ ಅಂದ್ರೆ ಆದಷ್ಟು ನಾನು ಸೊಪ್ಪು ಅವತ್ತು ಕ್ಲೀನ್ ಮಾಡಿಕೊಂಡು, ಇಲ್ಲಾಂದ್ರೆ ಫ್ರಿಜ್ನಾಗ ಒಂಥರ ಕಸ ಕಸ ಆದಂಗೆ ಅನ್ನಿಸ್ಬಿಡ್ತೈತಿ ನಂಗೆ. ಹೀಗಾಗಿ ಕೊತ್ತಂಬರಿನೂ ಕ್ಲೀನ್ ಮಾಡ್ಕೊಳಕತ್ತೀನಿ. ಮತ್ತು ಪಾಲಕ್ದು ನೋಡೋಣ ಏನಾರ ಮಾಡೋಣ ಅಂತ ಅಂದ್ಕೊಂಡಿನಿ ಇವತ್ತು, ಮಾಡಿದರೆ ಅದನ್ನೂ ಶೇರ್ ಮಾಡ್ಕೋತೀನಿ. ಸೊ ಪಾಲಕ್ ಮತ್ತು ಕೊತ್ತಂಬರಿ ಎರಡೂ ಕ್ಲೀನ್ ಮಾಡಿ ಇಟ್ಕೊಂಡ್ರಾತು ಅಂತ ಅದನ್ನು ಕ್ಲೀನ್ ಮಾಡಾಕತ್ತೀನಿ ನೋಡಿರಿ. ಇನ್ನು ವಾರಕ್ಕೆ ಒಂದು ವಾರ ಆಯ್ತು, ಹತ್ತು ದಿನ ಆಯ್ತು, ಹದಿನೈದು ದಿನ ಆಯ್ತು, ಒಂದು ಎರಡು ಮೂರು ತಾಸು ನಾನು ಈ ರೀತಿ ಟೈಮ್ ತೊಗೊಂಡು ನನ್ನ ತರಕಾರಿದು ಏನಿರ್ತೈತಲ್ಲ ರೀ ಅದೆಲ್ಲ ಕೆಲಸ ಮುಗಿಸ್ಕೊಂಬಿಟ್ನಂದ್ರೆ ಆರಾಮಾಗಿ ಏನು ನನಗೆ ಟೆನ್ಷನ್ನು ಇರಂಗಿಲ್ಲ ನೋಡಿರಿ.
ವಾರಕ್ಕೆ ಒಂದು ಸತಿ ಈ ಥರ ಕೆಲಸ ಇದ್ದೇ ಇರುತ್ತೆ ನೋಡಿರಿ. ಫ್ರಿಜ್ಜೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಉಳ್ಕಿದ್ದೆಲ್ಲ ಬಾಕ್ಸಾಗ ಏನೈತಲ್ಲ ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು ಮತ್ತು ಶುಂಠಿ, ಕೊತ್ತಂಬರಿ, ಹೂವು ಈ ರೀತಿ ಎಲ್ಲ ಬಾಕ್ಸ್ನಾಗ ಇಟ್ಕೊಂಡಿರ್ತೀನಿ. ಜಸ್ಟ್ ಇವು ತರಕಾರಿ ಏನಿರ್ತಾವಲ್ಲ ಈ ರೀತಿ ಒಂದು ಸ್ವಲ್ಪ ಯೂಸ್ ಆ್ಯಂಡ್ ಥ್ರೋ ಬ್ಯಾಗ್ನಾಗ ನಾನು ಹೆಚ್ಚಾಗಿ ಇಟ್ಕೊಂಡಿರ್ತೀನಿ. ಇನ್ನು ಸೊಪ್ಪು ನಾನು ಆದಷ್ಟು ಜಾಸ್ತಿ ತೊಗೊಂಡು ಬಂದೆ ಅಂತಂದ್ರೆ ಪೇಪರ್ನಾಗ ಸುತ್ತಿ ಇಟ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಇವತ್ತಂತೂ ನಾನೇನು ತೊಗೊಂಬಂದಿಲ್ಲ, ಯಾಕಂದ್ರೆ ಸ್ವಲ್ಪ ಹೋಗಿದ್ದ ಲೇಟಾಗಿ ಹೋದ್ನಲ್ರಿ. ಯೋಗ ಮುಗಿಸ್ಕೊಂಡು ಬಂದಮೇಲೆ ಹೋದೆ. ಅಂದ್ರೆ ಹೋಗೋಷ್ಟೊತ್ತಿಗೆ ಅಂದ್ರೆ ಬಂದಮೇಲೆ ನಮ್ಮ ಮನೆಯವ್ರು ತಿಂಡಿ ತಿಂದಮೇಲೆ ಹೋದ್ರೆ ಲೇಟ್ ಆಯಿತು. ಹೀಗಾಗಿ ನಾನು ಪಾಲಕ ಮತ್ತು ಕೊತ್ತಂಬರಿ ಅಷ್ಟೇ ತೊಗೊಂಬಂದೀನಿ. ಮತ್ತು ಇಲ್ಲಿ ಏನಾದರೂ ಮತ್ತೆ ತರಕ್ಕೆ ಬರುತ್ತೆ ಅಂತ ಅಷ್ಟು ತೊಗೊಂಬಂದಿದ್ದೆಲ್ಲ. ಹೀಗಾಗಿ ಅದು ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡಿ ಬಾಕ್ಸ್ ತುಂಬಿ ಇಟ್ಕೊಂಡು ಇನ್ನು ಒಂದು ವಾರ ಅಂತೂ ಕೊತ್ತಂಬರಿನೂ ಟೆನ್ಷನ್ ಇಲ್ಲ. ಮತ್ತು ಇನ್ನು ಪಾಲಕ್ ಅಂತಂದರೆ ಇನ್ನು ಮೊದಲಿಂದ ಇಷ್ಟಿತ್ತು, ಇದಿಷ್ಟು ಕ್ಲೀನ್ ಮಾಡಿ ಇಟ್ಕೊಂಡು ಇನ್ನು ನೋಡಿರಿ ಒಂದು ಸತಿ ನಾನು ಹೆಚ್ಚಾಗಿ ಅದು ಬಾಲ್ಕನ್ಯಾಗ ನಂಗೆ ತರಕಾರಿ ಕ್ಲೀನ್ ಮಾಡಿದ್ರು ರೂಢಿ ಬಿದ್ದುಬಿಟ್ಟೈತಿ. ಇವಾಗ ನಮ್ಮದು ಕೋವಿಡ್ ಚಲೋ ಇತ್ತಲ್ರಿ, ಅವಾಗ ನಾವೇನು ಫಸ್ಟ್ ಅವಾಗೆಲ್ಲ ಏನು ಮಾಡ್ತಿದ್ವಿ ಅಂದ್ರೆ ಫಸ್ಟ್ ಗ್ಯಾಲ್ರಿಗೆ ಒಯ್ದು ತೊಳ್ಕೊಂಡು ಎಲ್ಲ ಹಿಂಗೆ ಎದುರು ಮಾಡಿ ಸ್ಯಾನಿಟೈಸರಿಂದ ಕೈ ಎಲ್ಲ ತೊಳ್ಕೊಂಡು ಮಾಡಿ ಬರ್ತಿದ್ವಲ್ಲ. ಅವಾಗಿಂದ ನಂಗೆ ನಾನು ತರಕಾರಿ ಚೀಲ ಏನಂತ ಒಳಗೆ ತರಂಗಿಲ್ಲ, ಒಬ್ಬರು ಕಟ್ಟಿ ಮೇಲೆ ಇಟ್ಕೋತಾರೆ ಗ್ಯಾಸ್ ಕಟ್ಟಿ ಮೇಲೆ. ಅದು ನನ್ಗೆ ದೊಡ್ಡದೈತಿ ಕಟ್ಟಿ, ಬಟ್ ನಾನು ಇಲ್ಲಿ ಇಡೋಕ್ಕೂ ಹೋಗಂಗಿಲ್ಲ. ಸೀದಾ ತೊಗೊಂಬಂದಿದ್ದು ನಾನೆಲ್ಲ ಅಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅಂತಂದ್ರೆ ನಂಗೆ ಸೊಪ್ಪು ಜಸ್ಟ್ ಏನಾದರೂ ಕ್ಲೀನ್ ಮಾಡೋದು ಇತ್ತು ಅಂತಂದ್ರೆ ಅವತ್ತು ಕ್ಲೀನ್ ಮಾಡಿಬಿಡ್ಕೊಂಡು ಕ್ಲಾ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದು ಮಾಡೋದು ಆಗಲಿಲ್ಲ ಅಂದ್ರೆ ಉಳ್ಕಿ ಹಾಗೆ ಇಟ್ಕೊತೀನಿ. ಕೊತ್ತಂಬರಿ ಮಾತ್ರ ಎಲ್ಲ ಕ್ಲೀನ್ ಮಾಡಿ ಬಾಕ್ಸ್ ತುಂಬಿ ಇಟ್ಕೊತೀನಿ. ಇನ್ನು ಬಾಕಿ ತರಕಾರಿ ಎಲ್ಲ ಹಿಂಗೆ ಪ್ಲಾಸ್ಟಿಕ್ ಕವರ್ನಾಗ ಯೂಸ್ ಆ್ಯಂಡ್ ಥ್ರೋ ಬ್ಯಾಗ್ನಾಗ ಅದು ಹಾಕಿ ಇಟ್ಕೊತೀನಿ ಬುಟ್ಟಿ ಒಳಗೆ. ಅದು ಈರುಳ್ಳಿ ಈರುಳ್ಳಿ ಆಲೂಗಡ್ಡೆ ಅಂತೂ ಹೊರಗಡೆ ಇಟ್ಕೊಂಡಿರ್ತೀನಿ, ಬೆಳ್ಳುಳ್ಳಿ ಅಷ್ಟು. ಈ ರೀತಿ ಇಟ್ಕೊಂಡೆ ಅಂತಂದ್ರೆ ಇನ್ನು ಒಂದು ವಾರ ಯಾಕಂದ್ರೆ ಟೆನ್ಷನೂ ಇರೋಂಗಿಲ್ಲ ನಮ್ಮ ತರಕಾರಿದು. ಇನ್ನು ಈ ಪಾಲಕಲ್ಲಿ ಸ್ವಲ್ಪ ಜಲ್ದಿನೇ ಇದು ಆಗ್ತೈತಿ. ಇನ್ನು ಭಾಳ ಅಂದರೆ ಇವತ್ತು ನಾಳೆ ಇಡ್ಬೋದು, ನಾಡ್ದಕ್ಕಂತೂ ಸ್ವಲ್ಪ ಮೆತ್ತಗಾಗೇ ಬಿಡ್ತೈತಿ. ಯಾಕಂದ್ರೆ ಈ ಮಳೆಗಾಲದಾಗ ಪಾಲಕ್ ಸೊಪ್ಪಂತೂ ತಡೆಯಂಗಿಲ್ಲ ಫ್ರಿಜ್ನಾಗ. ಹೀಗಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ಬಂದು ತಂದಿನ ಇಲ್ಲ ಮಾರನೇ ದಿನ ಏನಾರ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಇವತ್ತು ನೋಡ್ತೀನಿ, ಪರೋಟ ಮಾಡಬೇಕು ಅಂತ ಅಂದ್ಕೊಂಡಿನಿ. ಭಾಳ ದಿನ ಆಗೈತಿ ಪಾಲಕ್ ಪರೋಟ ಮಾಡಿಲ್ಲ. ಮೆಂತ್ಯ ಪರೋಟ, ತಾಲಿಪಟ್ಟು ಅದು ಇದು ಮಾಡೇ ಮಾಡೀನಿ. ಸೊ ಇವತ್ತು ಪಾಲಕ್ ಪರೋಟ ಮಾಡೀನಿ ಅಂದ್ರೆ ಶೇರ್ ಮಾಡ್ಕೊತೀನಿ. ಅದೇ ಇಲ್ಲ ಗೋಧಿ ಹಿಟ್ಟು, ನಾನು ಅಷ್ಟು ಗೋಧಿ ಹಿಟ್ಟಿಗೆ ಇಲ್ಲ ಒಂದು ಸ್ವಲ್ಪ ಇದು ಹಸಿ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಬೇಕಂದ್ರೆ ಅಕ್ಕಿ ಹಿಟ್ಟು ಹಾಕೋತೀನಿ. ಇಲ್ಲಾಂದ್ರೆ ಏನೂ ಹಾಕಂಗಿಲ್ಲ, ಬರೀ ಗೋಧಿ ಹಿಟ್ಟಿನೊಳಗೆ ನಾನು ಇಷ್ಟು ರುಬ್ಕೊಂಡು ಒಣ ಖಾರ ಇಲ್ಲ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ನಾನು ಕಲಸಿಟ್ಬಿಡ್ತೀನಿ. ಜಸ್ಟ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ಅಂದ್ರೆ ನನಗೆ ಕಸ ಹಾಕೋಕ್ಕೂ ಕಸದವ್ರು ಈಗ ಬೆಳಗ್ಗೆ ಬರಕತ್ಬಿಟ್ಟಾರೆ. ಹೀಗಾಗಿ ಒಂದು ಸತಿಗೆ ನನಗೆಲ್ಲ ಕ್ಲೀನ್ ಆಗಿಬಿಡ್ತೈತಲ್ಲ, ಗ್ಯಾಲರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಫ್ರಿಜ್ನ್ಯಾಗ ಜೋಡಿಸಿ ಇಟ್ಕೊಂಡು ಮತ್ತು ಈಗ ಪಾಲಕದ ರೆಡಿ ಮಾಡ್ಕೊಂಡ್ರೆ ಆಯ್ತು ಅಂತಂದು ಹೇಳಿ ಮಧ್ಯಾಹ್ನಕ್ಕೆ ಇಟ್ಕೊಂಡು ಇಟ್ಕೊಂಡಿನಿ. ಅನ್ನ ಸಾರು ಅನ್ನಕ್ಕಂತೂ ರೆಡಿ ಮಾಡಿ ಇಟ್ಟೀನಿ ಕುಕ್ಕರ್, ಅನ್ನ ಬೇಳೆ ಮಾಡ್ಕೊತೀನಿ. ಇನ್ನು ಚಪಾತಿ ಗಿಪಾತಿ ಏನು ಮಾಡ್ಕೊಳ್ಳೋದು ಆಗಂಗಿಲ್ಲ ಅಂತಂದೇಳಿ ಪರೋಟ ಮಾಡಿಬಿಟ್ರೆ, ಯಾಕಂದ್ರೆ ಧೀರಜ್ನು ಅದಾನಲ್ರಿ, ಹೀಗಾಗಿ ಮಧ್ಯಾಹ್ನ ಅವ್ನು ಪರೋಟ ತಿಂತಾನೆ ಸಾಸ್ ಸಾಸ್ ಹಚ್ಕೊಂಡು. ಸೊ ಹೀಗಾಗಿ ಮತ್ತು ಪಲ್ಯ ಮಾಡೋದು ಅದು ಮಾಡೋದು ಬೇಡ ಅಂತಂದು ಹೇಳಿ ಮತ್ತು ಅಂದ್ಕೊಂಡು ಮಾಡೋದಾತಂದ್ರೆ ಶೇರ್ ಮಾಡ್ತೀನಿ, ಇಲ್ಲ ಅಂದ್ರೆ ಮತ್ತು ಸಾಯಂಕಾಲ ಮಾಡಿದೆ ಅಂದರೆ ಸಾಯಂಕಾಲ ಶೇರ್ ಮಾಡ್ತೀನಿ. ಈಗ ಜಸ್ಟ್ ಒಂದು ಸ್ವಲ್ಪ ಪಾತ್ರೆ ಕ್ಲೀನ್ ಮಾಡ್ಕೊಳ್ಳೋದಾವ, ಅದಿಷ್ಟು ಕ್ಲೀನ್ ಮಾಡಿಕೊಂಡು ಸಾರದು ಒಗ್ಗರಣೆ ಹಾಕ್ಕೊತೀನಿ. ಯಾಕಂದರೆ ನಾವು ತರಕಾರಿ ಮಾರ್ಕೆಟಿಗೆ ಹೋದ್ರೆ ಒಂದು ಅರ್ಧ ದಿನ ಅಂತೂ ಆಗೇ ಬಿಡ್ತದೆ. ನನಗೆ ಇನ್ನೂ ಹಣ್ಣು ಅಂಥವೇನು ತೊಗೊಂಬರಲಿಲ್ಲ. ನಂಗೆ ಮೊನ್ನೆ ನೀರ್ಲಹಣ್ಣು ತೊಗೊಂಬಂದಿದ್ದೆಲ್ಲ, ಅವು ಎಲ್ಲ ಇವರಿಬ್ಬರು ಧೀರಜ ಮತ್ತು ಸಿದ್ದು ತಿನ್ನಲಿಲ್ಲ. ಇನ್ನು ಬಾಳೆಹಣ್ಣು ಜಾಸ್ತಿ ತರಕ್ಕೆ ಹೋಗಂಗಿಲ್ಲ ನಾನು. ಅರ್ಧ ಡಜನ್ ಒಂದೊಂದು ಡಜನ್ ತಂದ್ರೂ ಉಳ್ದೇ ಬಿಡ್ತಾವೆ. ಸೊ ಹೀಗಾಗಿ ಹಣ್ಣಿನ ಕಡೆಗೆ ಏನೂ ಹೋಗಲಿಲ್ಲ ಫಸ್ಟು ತರ. ಯಾಕಂದ್ರೆ ಮಳೆ ಮಾಡರ್ನ್ ಆಗಿತ್ತು ಮತ್ತು ಗುಂಜು ಗುಂಜು ನಾವು ಮನೆ ಬರೋದಕ್ಕೂ ಮಳೆ ಬಂತು ನೋಡ್ರಿ, ಹಿಂಗೆ ಆಕೈತಿ ಮಳೆಗಾಲದಾಗ. ಸೊ ಇಲ್ಲೇ ಇಲ್ಲ, ಸೊ ಸ್ವಲ್ಪ ಹಣ್ಣು ತೊಗೊಂಬಂದ್ರಾತು ಅಂತಂದು ಹೇಳಿ ಇವತ್ತೆಷ್ಟು ಜಸ್ಟ್ ಒಂದು ವಾರದ ತರಕಾರಿ ಇದೆಲ್ಲ. ನನ್ನ ರೂಟೀನ್ ಅಂತಂದ್ರೆ ತರಕಾರಿ ತೊಗೊಂಬರ್ದು. ಈ ಮಾರ್ಕೆಟ್ ರೂಟೀನ್ ಅಂದರೆ ಇದೇ ಇರೋದು ನೋಡ್ರಿ. ಬುದ್ ಇದು ವಾರಕ್ಕೆ ಒಂದು ಸತಿ ಇಟ್ಕೋತೀನಿ. ಯಾವಾಗ ಈಗ ಹೆಚ್ಚು ಕಡಿಮೆ ಏನು ಅಂತಂದ್ರೆ ತರಕಾರಿ ಭಾಳ ತುಟ್ಟಿ ಆಗತ್ತೆ. ಮತ್ತು ಆಮೇಲೆ ಕಾಳುಗಳಿವು ಚೋಲೆ ಇವಾಗ ಇಬ್ಬರಿಗೂ ಅಂತಂದ್ರೆ ಈ ಬದ್ನಿಕಾಯಿನೂ ಡಬ್ಬ ಕಟ್ಟಕ್ಕೆ ಬರೋಂಗಿಲ್ಲ. ಧೀರಜ್ಗೆ ಮತ್ತು ಸಿದ್ದುಗಡ ಬದ್ನಿಕಾಯಿ ಒಯ್ಯಂಗಿಲ್ಲ, ಬೆಂಡೆಕಾಯಿ ಒಯ್ತಾರೆ. ಆಮೇಲೆ ಈ ಥರ ಪಾಲಕ್ ಗ್ರೇವಿ ಅದೇನಾರ ಮಾಡಿದ್ರೆ ಒಯ್ತಾರೆ. ಇನ್ನು ದೂದಿ ಪಲ್ಯನೂ ಒಂದು ಸ್ವಲ್ಪ ಏನಾರ ಪರೋಟ ಮತ್ತು ಹಿಂಗೆ ಏನಾರ ಮಾಡಿಕೊಟ್ರೆ ಅದನ್ನೂ ಒಯ್ತಾರೆ. ಪಲ್ಯ ಬೇಳೆ ಹಾಕಿ ಮಾಡಿಕೊಟ್ರೆ ಅದನ್ನೂ ಒಯ್ತಾರೆ. ಸೊ ಅವ್ರು ತಿನ್ನೋದು ನೋಡಿಕೊಂಡು ನಾನು ಪ ಇದನ್ನು ತರಕಾರಿ ತೊಗೊಂಡು, ಗೋಬಿ ಇತ್ತಂದ್ರೆ, ಪತ್ತ ಗೋಬಿ ಇತ್ತಂದ್ರೆ ಒಣ ಖಾರ ಹಾಕಿ ನಾವು ಮಾಡ್ತೀವಲ್ಲ ಅದು ಅದು ತಿಂತಾರೆ. ಸೊ ಹೀಗಾಗಿ ಇಬ್ಬರು ಡಬ್ಬನೂ ಐತಲ್ರಿ, ಹೀಗಾಗಿ ನೋಡಿಕೊಂಡು ನಾನು ತರಕಾರಿ ತೊಗೊಂಬರ್ಬೇಕಾಗತ್ತೆ. ಇನ್ನು ಬದ್ನಿಕಾಯಿ ಬರ್ತಾ ನಮ್ಮಿಬ್ಬರಿಗೂ ಭಾಳ ಅಂದ್ರೆ ಇಷ್ಟ ಆಗ್ತದೆ ರೊಟ್ಟಿಗೆ. ಹೀಗಾಗಿ ಅದನ್ನೊಂದು ತೊಗೊಂಬಂದಿನಿ. ಈಗ ಪಾಲಕ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಕಿಚನ್ ಕ್ಲೀನ್ ಮಾಡ್ಕೊತೀನಿ ಫಸ್ಟು. ಅದಾದಮೇಲೆ ನಾನು ಇದು ಪಾಲಕ್ ಪರೋಟ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದರೆ ಶೇರ್ ಮಾಡ್ಕೋತೀನಿ ರೀ ಹಂಗೆ ಬ್ಲಾಗ್, ಮತ್ತು ಅವಾಗನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಒಂದು ಸ್ವಲ್ಪ ಪರೋಟ ಮಾಡಾಕತ್ತೀನಿ ನೋಡಿರಿ ನಾನು. ಹೇಗೂ ಫ್ರೆಶ್ ಇತ್ತಲ್ಲ ಸೊಪ್ಪು, ಹೀಗಾಗಿ ಒಂದು ಅರ್ಧ ಶಿವಡನ್ನು ತೊಗೊಂಡು ನಾನು ಕಟ್ ಮಾಡಿ ಕ್ಲೀನ್ ಮಾಡಿಕೊಂಡು ಗೋಧಿ ಹಿಟ್ಟಿಗೆ ಅಷ್ಟೇ ನಾನು ಅದನ್ನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಜೀರಿಗೆ ಮತ್ತು ಅಜ್ವಾನ ಹಾಕ್ಕೊಂಡು ಬಿಳಿ ಎಳ್ಳು ಇಷ್ಟು ಹಾಕ್ಕೊಂಡು ಉಪ್ಪು ಇಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ನಾನು ಪರೋಟ ಮಾಡಾಕತ್ತೀನಿ. ಇದ್ರ ಜೊತೆಗೆ ಸಾಸ್ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಮೊಸರು, ಇಲ್ಲಾಂದ್ರೆ ಕೊಬ್ಬರಿ ಚಟ್ನಿ ಚಲೋ ಒಳ್ಳೆ ಮಸ್ತ್ ಕಾಂಬಿನೇಷನ್ ಆಕತಿ. ಸೊ ನಮಗೇನಾದರೂ ಇವತ್ತು ನಾನು ಆ್ಯಕ್ಚುಲಿ ತರಕಾರಿನೂ ಇದ್ದಿದ್ದಿಲ್ಲ, ಮತ್ತೆಲ್ಲ ತೊಗೊಂಬಂದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ರಿ. ಸೊ ಹೀಗಾಗಿ ಟೈಮೂ ಇರಲಿಲ್ಲ. ಹಾಗೇನಾದರೂ ಇದ್ದಾಗ ನಾನು ಈ ರೀತಿ ಒಂದು ಒಂದು ಐಟಮ್ ಮಾಡಿ ಒಂದು ಅನ್ನ ಸಾರು ಬೇಕಂದ್ರೆ ಮಾಡಿಕೊಂಡು ಅವತ್ತಿನ ಲಂಚ್ ಆಯ್ತು ಮತ್ತು ಡಿನ್ನರ್ ಆಯ್ತು, ಈ ರೀತಿ ನಾನು ಮುಗಿಸ್ಬಿಡ್ತೀನಿ. ಸೊ ಅದನ್ನ ಹಂಗಾರೆ ಚಲೋನೂ ಇತ್ತಲ್ರಿ ಪಾಲಕ್ ಸೊಪ್ಪು, ಹೀಗಾಗಿ ಮಸ್ತಾಗಿ ಪಾಲಕ್ ಪರೋಟ ಮಾಡಿಕೊಡಕತ್ತೀನಿ ಎಲ್ಲರಿಗೂ. ನಾವು ಪರೋಟ ಹಿಟ್ಟು ಕಲಸಿರ್ತೀವಲ್ಲ, ಇದನ್ನ ಭಾಳೊತ್ತು ಕಲಸಿನೂ ಇಡಂಗಿಲ್ಲ ರೀ. ಹಂಗೆ ಕಲ್ಸಿ ಕಲ್ಸಿದ ತಕ್ಷಣ ಮಾಡೇ ಬಿಡಬೇಕು. ಹೀಗಾಗಿ ನಾನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.